ಬಾಣಂತಿಯರ ಸಾವು ಸರಿಯಾದಂಥ ನಮ್ಗೆ ಉತ್ತರ ಬರಲಿಲ್ಲ ಅಂದರೆ ನಾವು ಹೋರಾಟ ಮಾಡೇ ಮಾಡ್ತೀವಿ, ನಿಲ್ಸಲ್ಲ, ಯಾವುದೇ ಕಾರಣಕ್ಕೂ ನಿಲ್ಸಲ್ಲ, ಹೋರಾಟವನ್ನು ಮಾಡ್ತೀವಿ. ಈ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋಗಿ ಏನೇನು ಮಾಡಿದ್ರು? ರಿಸರ್ವೇಷನ್ ಬಗ್ಗೆ ಮಾತಾಡಿದ್ರು. ರಿಸರ್ವೇಷನ್ ಕೊಡಬಾರ್ದು, ಯಾರು ಅಂಬೇಡ್ಕರ್ ಅವರು ರಿಸರ್ವೇಷನ್ ಬೇಕು ಅಂತ ಸಂವಿಧಾನದಲ್ಲಿ ತಂದವರು. ಆ ರಿಸರ್ವೇಷನ್ ಕ್ವಶನ್ ಮಾಡಿದವರು ರಾಹುಲ್ ಗಾಂಧಿ. ನೆಹರು ಅವರು ಪತ್ರ ಬರೀತಾರೆ, ನೆಹರು ಅವರು ಪತ್ರ ಬರೀತಾರೆ ಮಂತ್ರಿಗಳಿಗೆ, ಈ ರಿಸರ್ವೇಷನ್ ಬೇಡ ಅಂತ ಆ ಕಾಲದಲ್ಲೇ ಪತ್ರ ಬರೆದಿದ್ದಾರೆ. ಇಷ್ಟೆಲ್ಲ ಮಾಡಿ ಇವತ್ತು ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡ್ಬರ್ತೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ಬೆಳಗಾವಿಯಿಂದ ಬೆಂಗಳೂರುವರೆಗೂ,
ಹಾಂ.
ವಿಶೇಷವಾಗಿ ಬಳ್ಳಾರಿಯಲ್ಲಿ ಇದ್ರ ಬಗ್ಗೆ ನಾವು ಪ್ರಸ್ತಾವ ಮಾಡಿದ್ರೆ ಇವತ್ತು ಉತ್ತರವನ್ನ ಸರ್ಕಾರ ಕೊಡಬೇಕಾಗಿತ್ತು.
ಬ್ಯಾಕ್ ಗೇಟ್ ಬನ್ನಿ ಸರ್. ಹೌದು.
ಅರ್ಧಂಬರ್ಧ ಉತ್ತರ ಕೊಟ್ಟಿದ್ರು.
ತಗೊಂಬನ್ನಿ, ತಗೊಂಬನ್ನಿ.
ನಾನು ಕ್ಲಾರಿಫಿಕೇಶನ್ ಕೇಳುವಂತ ಸಂದರ್ಭದಲ್ಲಿ ಇವತ್ತು ಆ ಸಚಿವರ ರಾಜೀನಾಮೆಯನ್ನು ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ತಗೊಂಬನ್ನಿ,
ನ್ಯಾಯಾಂಗ ತನಿಖೆ ಮತ್ತು ಸಚಿವರ ರಾಜೀನಾಮೆ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಬೇಕು ಅನ್ನೋದು ನಮ್ಮ ಅಜೆಂಡಾ. ಇದು ಮೋಸ್ಟ್ಲಿ ಅವರಿಗೆ ಗೊತ್ತಾಗಿರಬೇಕು. ಮತ್ತೆ ಇವತ್ತು ನಾವು ನಿಲುವಳಿ ಸೂಚನೆ ಮುಖಾಂತರ ಮೂಡ ಚರ್ಚೆಗೆ ಅವಕಾಶ ನಾವು ಕೇಳಿದ್ವಿ. ಬೆಳಗ್ಗೆನೆ ಕರೆಕ್ಟ್ ಟೈಮ್ಗೆ ನಾವು ಮೂಡಾದಲ್ಲಾಗಿರ್ತಕ್ಕಂಥ 3,000ದಿಂದ 4,000 ಕೋಟಿ ಅವ್ಯವಹಾರ ಅದರ ಬಗ್ಗೆ ನಿಲುವಳಿ ಸೂಚನೆ ಕೊಟ್ಟಿದ್ದೇವೆ ನಾವು.
ಬೇಡ ಬಿಡು, ಇಲ್ಲೇ ತಪಾಸ್ ಇದನ್ನು.
ಇವತ್ತು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಚಿತಾವಣಿ ಮೊದಲೇ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ, ಫೋಟೋನೆಲ್ಲ ರೆಡಿ ಮಾಡ್ಕೊಂಡು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಚರ್ಚೆ ನಡೆಯುವಂಥ ಸಂದರ್ಭದಲ್ಲಿ ರೂಲಿಂಗ್ ಪಾರ್ಟಿಯ ಅದು ಕರ್ತವ್ಯ, ರೂಲಿಂಗ್ ಪಾರ್ಟಿ ಸದನವನ್ನ ಸರಿಯಾಗಿ ನಡೆಸ್ಕೊಂಡು ಹೋಗುವ ಜವಾಬ್ದಾರಿ, ಹೆಚ್ಚಿನ ಜವಾಬ್ದಾರಿ ರೂಲಿಂಗ್ ಪಾರ್ಟಿಗೆ ಇರ್ತದೆ. ಆ ಜವಾಬ್ದಾರಿ ಏಕಾಏಕಿ ಅವರೇ ಧರಣಿ ಮಾಡ್ತಾರೆ. ಇವತ್ತು ಚರ್ಚೆ ಇದ್ದಿದ್ದು ಒಂದು ಬಾಣಂತಿಯರ ಸಾವು, ಕೆಲವರಿಗೆ ಮಕ್ಕಳು ಅನಾಥರಾಗಿದ್ದಾರೆ, ಕೆಲವರಿಗೆ ತಾಯಿ ಇಲ್ಲದೆ ಮಕ್ಕಳು ಅನಾಥರಾಗಿದ್ದಾರೆ. ಇದು ಜ್ವಲಂತ ಸಮಸ್ಯೆ. ಆಮೇಲೆ 3 ದಿನಗಳ ಕಾಲ ನಮ್ಮ ಸುಮಾರು 50-60 ಶಾಸಕರು ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು, ಇಲ್ಲಿ ಅನ್ಯಾಯ ಆಗ್ತಾ ಇದೆ, ನೀರಾವರಿಗೆ ದುಡ್ಡು ಕೊಟ್ಟಿಲ್ಲ, PWDಗೆ ದುಡ್ಡು ಕೊಟ್ಟಿಲ್ಲ, ಇಂಡಸ್ಟ್ರೀಸ್ ಬರ್ತಾ ಇಲ್ಲ, ಇದು ಚರ್ಚೆ ಮಾಡಿದ್ದಾರೆ. ಇದು ಉತ್ತರ ಕೊಡಬೇಕಾಗಿತ್ತು. ಕಳೆದ ಬಾರಿ ಕೊಟ್ಟಿದ್ದೇ ಉತ್ತರ. ಅವ್ರು ಹೇಳಿದ್ರು, ಕಳೆದ ಬಾರಿ ಮುಖ್ಯಮಂತ್ರಿ ಆಶ್ವಾಸನೆಯನ್ನು ಕೊಟ್ಟಿದ್ರು, ನಾನು ಉತ್ತರ ಕರ್ನಾಟಕಕ್ಕೆ ಈ ಸೌಕರ್ಯಗಳನ್ನು ಮಾಡ್ತೀನಿ ಅಂತ ಹೇಳಿ ಮಾಡಿದ್ರು. ನಂಜುಂಡಪ್ಪ ಅವರಿಗೆ ಒಂದು ಸಮಿತಿ ನೇಮಕ ಮಾಡಿ 6 ತಿಂಗಳಲ್ಲಿ ರಿಪೋರ್ಟ್, ಇದುವರೆಗೂ ರಿಪೋರ್ಟೇ ಬಂದಿಲ್ಲ. ಇಲ್ಲಿ ನೂರಾರು ಕೈಗಾರಿಕೆಗಳನ್ನು ತರ್ತೀನಿ ಅಂತ ಹೆಸರು ಕೊಟ್ಟಿದ್ರು. ಬಿಜಾಪುರಕ್ಕೆ ಕ್ಲಸ್ಟರ್ ಕೊಟ್ಟಿದ್ರು, ಬೀದರ್ಗೆ ಕ್ಲಸ್ಟರ್ ಕೊಟ್ಟಿದ್ರು, ಕೈಗಾರಿಕಾ ಕ್ಲಸ್ಟರ್ಗಳು. ಇದು ಪ್ರವಾಸೋದ್ಯಮಕ್ಕೆ, ಗುಲ್ಬರ್ಗಕ್ಕೆ ಪ್ರವಾಸೋದ್ಯಮಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಟೆಕ್ಸ್ಟೈಲ್ ಪಾರ್ಕ್ ಮಾಡ್ತೀನಿ, ಏನೂ ಇಲ್ಲ. ಉತ್ತರ ಕಳೆದ ಬಾರಿ ಕೊಟ್ಟಿದ್ದೆ, ಏನು ಜಾರಿಗೆ ತಂದಿಲ್ಲ. ಈ ಬಾರಿ ಏನು ಕೊಡ್ತಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಿಲ್ಲ ಅಂತ ಇರ್ಬೋದು. ಏಕಾಏಕಿ ಡಿ.ಕೆ. ಶಿವಕುಮಾರ್ ಅವರ ಚಿತಾವಣೆಯಿಂದ ಸದನ ಸರಿಯಾದಂಥ ಬೆಳಗ್ಗೆಯಿಂದ ನಾವೆಲ್ಲ ಎದ್ದು ಬಂದಿದ್ದೀವಿ. ಸದನ ಸರಿ ನಡೀಬೇಕು ಅಂತೇಳಿ ಬೆಳಗ್ಗೆನೇ ನಾವು ಎದ್ದು ಬಂದಿದ್ದೀವಿ.
ಹಲೋ.
9 ಗಂಟೆಗೆ
ಇಂಚಿ ಬಲೆ ಇಂಚಿ.
10 ಗಂಟೆ
Back side, VIP gate, back side gate.
ರಾತ್ರಿ ಎಲ್ಲ ನಡೆಸ್ತಾರೆ. ಯಾವಾಗ ನಡೆಸಬೇಕು ನಡೆಸಲ್ಲ.
ಇಂಚಿ ಬಲೆ. ವಿಧಾನಸಭೆ.
ಯಾವಾಗ ನಡೆಸಬೇಕು ನಡೆಸಲ್ಲ. ಅದರಿಂದ
ಅದೇ.
ಅಂಬೇಡ್ಕರ್ ವಿಚಾರವಾಗಿ ಇವತ್ತು
ಎಂಕೊಂಜಿ ಒಂಜಿ 25 ಬೋಡು.
ಗೌರವಾನ್ವಿತ ಗೃಹ ಸಚಿವರು
ಕೊರ್ಲೆ ಬಲೆ. ವಿಧಾನಸಭೆ ಬಲೆ.
ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಅಂತ ಅದನ್ನ ಇಟ್ಕೊಂಡು ಇವತ್ತು ಇಲ್ಲಿ ಪ್ಲಕಾರ್ಡ್ಗಳನ್ನ ಪ್ರದರ್ಶನ ಮಾಡಿದ್ದಾರೆ. ಅಂಬೇಡ್ಕರ್ ಪರವಾಗಿ ನಾವು ಅಂತೇಳಿ ಪ್ರದರ್ಶನ ಮಾಡಿದ್ದಾರೆ. ಇವರಿಗೆ ಯಾವ ನೈತಿಕತೆ ಇದೆ? ಅಂಬೇಡ್ಕರ್ ಪರವಾಗಿ ಇವರು ಪ್ರದರ್ಶನ ಮಾಡಕ್ಕೆ, ಫೋಟೋ ಹಿಡಿಯುವಂತ ಅಧಿಕಾರ ಇವ್ರಿಗೆಲ್ಲಿದೆ? ಯೋಗ್ಯತೆ ಏನಿದೆ ಇವ್ರಿಗೂ? ಎರಡು ಬಾರಿ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಅವರ ಇಡೀ ಕಾಂಗ್ರೆಸ್ ಪಾರ್ಟಿ ಬಂದು
ಹಲೋ.
ಅಂಬೇಡ್ಕರ್
ಕವರ್ ತೊಗೊಂಬನ್ನಿ, ತೊಗೊಂಬನ್ನಿ.
ಸಂಭ್ರಮಾಚರಣೆ ಮಾಡಿದ್ರು, ಪಟಾಕಿ ಹೊಡೆದ್ರು.
ಆಯ್ತು, ಬನ್ನಿ, ಪಾರ್ಟಿ ಆಫೀಸ್ ತೊಗೊಂಬನ್ನಿ, ಪಾರ್ಟಿ ಆಫೀಸಿಗೆ ಬರ್ತೀನಿ.
ಸಂಭ್ರಮಾಚರಣೆ ಮಾಡಿದ್ರು ಅಂಬೇಡ್ಕರ್ ಸೋತಾಗ. ನಾಚಿಕೆ ಆಗಲ್ವಾ ನಿಮ್ಗೆ?
ವಿಧಾನಸೌಧ ಪಾರ್ಟಿ ಆಫೀಸ್ ಇದೆಯಲ್ಲ, ಫಸ್ಟ್ ಬನ್ನಿ, ಬರ್ತೀನಿ.
ಅಂಬೇಡ್ಕರ್ ಸಂವಿಧಾನ ಬರೆದಂಥವ್ರು. ಅವ್ರು ತೀರ್ಕೊಂಡಾಗ, ಈ ಕಾಂಗ್ರೆಸ್ ಅವ್ರು ತೀರ್ಕೊಂಡ್ರೆ, ನೆಹರು ತೀರ್ಕೊಂಡ್ರೆ ಡೆಲ್ಲಿ ಬರ್ಕೋ, ಎಷ್ಟು ಎಕರೆ ಬೇಕೋ ಅಷ್ಟು ಎಕರೆ ಬರ್ಕೋ. ಇಂದಿರಾ ಗಾಂಧಿ ತೀರ್ಕೊಂಡ್ರೆ ಬರ್ಕೊಳ್ರಿ 10 ಎಕರೆನ 20 ಎಕರೆನ. ರಾಜೀವ್ ಗಾಂಧಿ ತೀರ್ಕೊಂಡ್ರೆ ಬರ್ಕೊಳ್ರಿ ಒಂದು 50 ಎಕರೆ. ಅಂಬೇಡ್ಕರ್ ತೀರ್ಕೊಂಡಾಗ 6ಕ್ಕೆ 3 ಅಡಿ ಜಾಗನು ಕೊಡದೇ ಇದ್ದಂತ ಪಾಪಿಗಳು ಈ ಕಾಂಗ್ರೆಸ್ ಅವರು. ಪಾಪಿಗಳು. 6ಕ್ಕೆ 3 ಅಡಿ ಕೊಡ್ಲಿಲ್ಲ, ಬೇಡಿದ್ರು ಕೊಡ್ಲಿಲ್ಲ. ಕೊನೆಗೆ ಅವ್ರನ್ನ ಮಹಾರಾಷ್ಟ್ರದಲ್ಲಿ ಹೂಣುವಂತ ಪರಿಸ್ಥಿತಿ ಬಂತು. ಈ ಮನೆಯಾಳ ಕಾಂಗ್ರೆಸ್ ಅವರು, ಇವರಿಗೆಲ್ಲ ಭಾರತ ರತ್ನ. ಇಂದಿರಾ ಗಾಂಧಿಯವರು ಭಾರತ ರತ್ನ, ನೆಹರೂಗೆ ಭಾರತ ರತ್ನ, ರಾಜೀವ್ ಗಾಂಧಿ ಕೊಟ್ಬಿಟ್ಟವರು ಭಾರತ ರತ್ನ. ಅಂಬೇಡ್ಕರ್ಗೆ ಯಾಕೆ ಫೋಟೋ ಇಟ್ಕೊಂಡ್ ಬಂದಿದ್ದೀರಲ್ಲಪ್ಪ, ಅಧಿವೇಶನದಲ್ಲಿ ಫೋಟೋ ಇಟ್ಕೊಂಡಿದ್ದೀರಲ್ಲ, ಅಂಬೇಡ್ಕರ್ಗೆ ಯಾಕೆ ಭಾರತ ರತ್ನ ಕೊಡ್ಲಿಲ್ಲ? ನಿಮ್ ಯೋಗ್ಯತೆಗೆ ಅಂಬೇಡ್ಕರ್ ಅವರ ಫೋಟೋ ಹಿಡಿಯೋಕ್ಕೂ ನಿಮ್ಗೆ ಯೋಗ್ಯತೆ ಇಲ್ಲ. ಅದನ್ನ ಕೊಟ್ಟವರು ನಾವು. ಬಿಜೆಪಿ ಬೆಂಬಲಿತ ಸರ್ಕಾರದಲ್ಲಿ ಅವ್ರಿಗೆ ಕೊಟ್ಟಿದ್ದೀರಿ. ಮತ್ತು ಅಂಬೇಡ್ಕರ್ ಅವರ ಪವಿತ್ರ ಕೇಂದ್ರಗಳೇನಿದೆ, ಐದು ಕೇಂದ್ರಗಳು ಲಂಡನ್ನಲ್ಲೂ ಇದೆ, ಅದನ್ನು ಅಭಿವೃದ್ಧಿ ಮಾಡಿದ್ದೀರಿ.
ಪ್ರಧಾನಮಂತ್ರಿಗಳು ಸದನಕ್ಕೆ ಹೋಗ್ಬೇಕಾದ್ರೆ ಅವರು ಸದನದಲ್ಲಿ ಹೇಳಿದ್ರು, ಭಗವದ್ಗೀತೆಯಷ್ಟೇ ಪವಿತ್ರವಾದಂಥದ್ದು ಈ ಅಂಬೇಡ್ಕರ್ ಸಂವಿಧಾನ ಅಂತ ಹೇಳಿದ್ದಾರೆ. ನೀವೆಂದಾನ ಹೇಳಿದ್ರ ಈ ಮಾತನ್ನ? ನಿಮ್ಮ ಜನ್ಮದಲ್ಲಿ ಎಂದಾನ ಹೇಳಿದ್ದೀರಾ? ಇವತ್ತು ಯಾವ ನೈತಿಕತೆ ಇಟ್ಕೊಂಡು ಸದನವನ್ನು ಹಾಳು ಮಾಡ್ತಾ ಇದ್ದೀರಾ? ನಾವು ಕೇಳ್ತಾ ಇದ್ದೀರಿ, ಈ ಬಾಣಂತಿಯರ ಸಾವೇನಾಗ್ತಾ ಇದೆ, ಮರಣ ಮೃದಂಗ, ಇದಕ್ಕೆ ಕೊಲೆಗಡುಕ ಸರ್ಕಾರ ನೀವು. ನಿಮ್ಮ ಮೇಲೆ ಕೊಲೆ ಆಪಾದನೆ ಹಾಕ್ಬೇಕು, ನಿಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಯಾಕಂದ್ರೆ ನೀವು ಸಪ್ಲೈ ಮಾಡಿರೋ ಔಷಧಿಯಿಂದಾನೇ ಸತ್ತಿರೋದು. ಇದು ಪ್ರೂವ್ ಆಗಿದೆ, ಲೋಕಾಯುಕ್ತ ಭೇಟಿಯಿಂದನೂ ಪ್ರೂವ್ ಆಗಿದೆ. ಎಕ್ಸ್ಪೈರಿ ಆಗಿರೋ ಔಷಧಿ ಎಲ್ಲ ಅಲ್ಲಿದೆ. ಇಷ್ಟಿದ್ರು ಅದು ಚರ್ಚೆಗೆ ಬರಬಾರ್ದು. ನಾವೇನು ಅವ್ರ ರಾಜೀನಾಮೆ ಕೇಳಿದ್ದೀವಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿದೆ ಹಾಕ್ಬೇಕು ಅಂತ, ಅದನ್ನು ಬರಬಾರ್ದು ಅಂತೇಳಿ ಕುತಂತ್ರ ಮಾಡಿ ಇವತ್ತು ಸದನ ನಡೆಯುವಂಥದ್ದಕ್ಕೆ, ಹಾಳು ಮಾಡುವಂಥದ್ದಕ್ಕೆ ಇವತ್ತು ಯಾರಾದರೂ ಕಾರಣಕರ್ತರಿದ್ರೆ ಅದು ಕಾಂಗ್ರೆಸ್. ಇವರ ನಡೆಯನ್ನ ನಾವು ಖಂಡಿಸ್ತೀವಿ. ಈ ವಿಚಾರವನ್ನ ಈಗಾಗಲೇ ಅಮಿತ್ ಶಾ ಅವರು ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನರೇಂದ್ರ ಮೋದಿ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ಈ ಸದನದ ಸರಿಯಾದಂಥ ನಡವಳಿಕೆ ಏನೇನು ನಡಿಬೇಕು, ಸ್ಪೀಕರ್ ಅವರು ಅದಕ್ಕೆ ಅವಕಾಶಗಳನ್ನು ಕೊಡಬೇಕು, ಉತ್ತರ ಕರ್ನಾಟಕದ ಉತ್ತರಗಳನ್ನು ಕೊಡಬೇಕು. ಮಳೆ ಹಾನಿ ಏನಾಗಿದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಅದಕ್ಕೆ ಉತ್ತರವನ್ನು ಕೊಡಬೇಕು. ಅದು ನಮ್ಮ ಡಿಮ್ಯಾಂಡ್. ಇವ್ರಿಗೆ ಏನಾರ ರಾಜಕೀಯವಾಗಿ ಏನಾದರೂ ಇದ್ರೆ ಅವರು ಏನ್ ಬೇಕೋ ತಿಂಡಿ ತೀರಿಸ್ಕೊಂಡು ಆಚೆ ಕಡೆ ಹೋಗಿ. ಅಧಿವೇಶನದೊಳಗಡೆ ಈ ಥರ ಮಾತಾಡುವಂಥದ್ದು, ಮಾಡುವಂಥದ್ದು ಅಕ್ಷಮ್ಯ ಅಪರಾಧ. ಅಧಿವೇಶನ ಸರಾಗವಾಗಿ ನಡೆಯುವಂಥದ್ದಕ್ಕೆ ಸ್ಪೀಕರ್ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ವಿನಂತಿಯನ್ನು ನಾನು ಮಾಡ್ತಾ ಇದ್ದೀನಿ.
ಬಿಡಿ ಸರ್, ಹಂಗೆ ಇರಿ.
ಸೈಡ್ ಬಿಡಿ, ಸೈಡ್ ಬಿಡಿ, ಅಷ್ಟೇ ಸರ್.
ಕಾನೂನು ಸುವ್ಯವಸ್ಥೆ.
ಕಾಂಗ್ರೆಸ್ ಸರ್ಕಾರಕ್ಕೆ.